ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Ashwa Medha, ನಾನು ಅಶ್ವದವೇದ್. ಧೃವಂತ್ ನಿಜವಾದ ಹೆಸರು, ಹೆಂಡತಿ ಯಾರು ಅಂತ ಗೊತ್ತಾದ್ರೆ ನೀವು ಶಾಕ್ ಆಗ್ತೀರಾ. ಕಿರುಕುಳ ಪ್ರಕರಣದಲ್ಲಿ ಈತನ ಬಂಧನವೂ ಕೂಡ ಆಗಿತ್ತು. ಆಕ್ಚುಲಿ ಈತನ ನಿಜವಾದ ಹೆಸರೇನು, ಈತನ ಹೆಂಡತಿ ಯಾರು, ಈತ ಯಾಕೆ ಹೆಸರನ್ನ ಬದಲಾಯಿಸಿಕೊಂಡು ಬಿಗ್ ಬಾಸ್ ಮನೆಗೆ ಬಂದಿದ್ದು, ಈತ ಕಿಚ್ಚ ಸುದೀಪ್ ಹೇಳಿದಂತೆ ರಿಕ್ವೆಸ್ಟ್ ಮಾಡ್ಕೊಂಡು ರಿಕ್ವೆಸ್ಟ್ ಮಾಡಿಕೊಂಡು ಬೇಡ್ಕೊಂಡು ಯಾಕೆ ಬಿಗ್ ಬಾಸ್ ಮನೆಗೆ ಬಂದ, ತನ್ನನ್ನು ತಾನು ಏನು ಅಂತ ಸಾಬೀತುಪಡಿಸ್ಲಿಕ್ಕೆ ಬಂದ, ಇವೆಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಇನ್ನೂ ಕೂಡ ಯಾರು ನಮ್ಮ ಅಶ್ವಮೇಧನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಮತ್ತಷ್ಟು ಅಪ್ಡೇಟ್ಸ್ಗಳೊಂದಿಗೆ ಎಲ್ಲ ರೀತಿಯ ಸುದ್ದಿಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ವೀಕ್ಷಕರೇ, ನೇರವಾಗಿ ವಿಷಯಕ್ಕೆ ಬರೋಣ. ಇಷ್ಟು ದಿನ ಸೈಲೆಂಟ್ ಆಗಿದ್ದಂತ ಧೃವಂತ್ ಇದೀಗ ಮನೆ ಮಂದಿ ಜೊತೆ ಕಿರಿಕ್ ಮಾಡಿಕೊಂಡೇ ಸುದ್ದಿ ಆಗ್ತಿದ್ದಾರೆ. ಗಿಲ್ಲಿ ಮತ್ತು ರಕ್ಷಿತಾ ಜೊತೆ ಸದಾ ಒಂದಲ್ಲ ಒಂದು ವಿಚಾರವಾಗಿ ಜಗಳ ಮಾಡುವ ನಟನ ನಿಜವಾದ ಹೆಸರೇ ಬೇರೆ. ಅಷ್ಟೇ ಅಲ್ಲ, ಬಹುತೇಕ ಜನರಿಗೆ ಇದು ಗೊತ್ತೇ ಇಲ್ಲ. ಇನ್ನೊಂದು ಅಚ್ಚರಿ ವಿಚಾರ ಅಂದ್ರೆ ಇವರಿಗೆ ಮದುವೆ ಸಹ ಆಗಿತ್ತು. ಧೃವಂತ್ ಮುದ್ದುಲಕ್ಷ್ಮಿ ಮತ್ತು ಮನಸಾರೆ ಸೇರಿದಂತೆ ಹಲವಾರು ಧಾರಾವಾಹಿಗಳ ಮೂಲಕ ಕನ್ನಡಿಗರಿಗೆ ಪರಿಚಯವಾದವರು. ಇದೀಗ ಬಿಗ್ ಬಾಸ್ ಹನ್ನೆರಡರ ಸ್ಪರ್ಧೆಯಾಗಿ ಗಮನ ಸೆಳೀತಿದ್ದಾರೆ. ತಮ್ಮ ವಿಭಿನ್ನ ವ್ಯಕ್ತಿತ್ವ ಮತ್ತು ಮಾತಿನ ಶೈಲಿಯ ಮೂಲಕ ಉತ್ತಮ ಪ್ರದರ್ಶನವನ್ನ ನೀಡುತ್ತಿದ್ದಾರೆ. ಹೌದು, ಕಳೆದ ಬಾರಿ ಗಿಲ್ಲಿ ಮತ್ತು ರಕ್ಷಿತಾ ವಿರುದ್ಧ ಹರಿಹಾಯ್ದ ಧೃವಂತ್ ಸುದ್ದಿಯಾಗಿದ್ರು. ಅಲ್ಲದೆ ಕಿಚ್ಚ ಸುದೀಪ್ ಅವರ ಬಗ್ಗೆ ಅಚ್ಚರಿಯಾಗಿ ಹೇಳಿಕೆ ಮೂಲಕ ವಿರೋಧಕ್ಕೆ ಕಾರಣವಾಗಿದ್ರು. ವೀಕೆಂಡ್ ನಲ್ಲಿ ಕಿಚ್ಚ ಕ್ಲಾಸ್ ಬೇರೆ ತೆಗೆದುಕೊಂಡಿದ್ರು. ಬಹುತೇಕ ಜನರಿಗೆ ಧೃವಂತ್ ಆಗಿ ಗೊತ್ತಿರುವ ಇವರ ಹೆಸರೇ ಬೇರೆ ಇದೆ. ಧೃವಂತ್ ನಿಜವಾದ ಹೆಸರು ಚರಿತ್ ಬಾಳಪ್ಪ ಅಂತ. ಇವರು ಕೊಡಗು ಮೂಲದವರು. ಪ್ರಸ್ತುತ ಬಿಗ್ ಬಾಸ್ ಕನ್ನಡ ಹನ್ನೆರಡನೇ ಸೀಸನ್ ಸ್ಪರ್ಧೆಯಾಗಿದ್ದಾರೆ. ಶೋ ಪ್ರಾರಂಭದಲ್ಲಿ ಧೃವಂತ್ಗೆ ರಾಶಿಕ ಮದುವೆ ವಿಚಾರವಾಗಿ ಪ್ರಶ್ನೆ ಮಾಡಿದ್ರು. ಆಗ ಅವರು ಸಿಂಗಲ್ ಅಂತ ಹೇಳ್ಕೊಂಡಿದ್ರು. ಅಲ್ಲದೆ ನಾನು ಸಿಂಗಲ್ ಕಿಂಗ್, ಮೊದಲಿಗೆ ನನಗೂ ಎಲ್ಲ ಆಸೆಗಳು ಇದ್ವು, ಆದ್ರೆ ನಾನು ಮೋಸ ಹೋದೆ ಅಂತ ತಮ್ಮ ಲವ್ ಬ್ರೇಕಪ್ ಬಗ್ಗೆ ಹೇಳ್ಕೊಂಡಿದ್ರು. ಆದ್ರೆ ಇದೇ ಧೃವಂತ್ ಮೇಲೆ ಕಳೆದ ಹಲವು ವರ್ಷಗಳ ಹಿಂದೆ ಮಹಿಳೆಯೊಬ್ಬರು ಕಿರುಕುಳದ ಆರೋಪ ಮಾಡಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ದೂರನ್ನ ನೀಡಿದ್ರು. ಬಿಗ್ ಬಾಸ್ ಮನೆಗೆ ಎಂಟ್ರಿ ಆದಂತ ಈ ಚರಿತ್ ಅನ್ನೋ ವ್ಯಕ್ತಿ ಧೃವಂತಾಗಿ ಬದಲಾಗಿದ್ದು ತಾನು ಒಳ್ಳೆಯವನು ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರನ. ಎಲ್ಲರೂ ಬಿಗ್ ಬಾಸ್ ಮನೆಯಲ್ಲಿ ಬಂದು ಮುಖವಾಡ ಹಾಕೊಂಡು ಬದುಕಿದ್ರೆ ಈತ ಮುಖವಾಡ ಹಾಕೊಂಡೇ ಬಿಗ್ ಬಾಸ್ ಮನೆಗೆ ಬಂದ ಅನ್ನೋ ಮಾತುಗಳು ಜನರ ಬಾಯಲ್ಲಿ ಕೇಳಿ ಬರ್ತಿವೆ. ಈತನಿಗೆ ಈಗಾಗಲೇ ಹಲವಾರು ಒಂದಷ್ಟು ಕಾಂಟ್ರವರ್ಸಿ ಸುದ್ದಿಗಳಿವೆ. ಈತ ಈ ಹಿಂದೆ ಮಹಿಳೆಗೆ ಕಿರುಕುಳದ ಆರೋಪದಡಿ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿತ್ತು ಅಂತ ನಾನು ಆಗ್ಲೇ ಹೇಳಿದೆ. ಆ ವಿಚಾರವಾಗಿ ಒಂದಷ್ಟು ವಿಡಿಯೋಗಳು ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗಿದ್ವು. ಈಗ ತನ್ನನ್ನು ತಾನು ತೋರಿಸಿಕೊಳ್ಳಲು, ತಾನು ಒಳ್ಳೆಯವನು ಅಂತ ಬಿಂಬಿಸಿಕೊಳ್ಳಲು ಬಿಗ್ ಬಾಸ್ ಮನೆಗೆ ಬಂದಂತ ಈತ ಒಂದಷ್ಟು ವಾರ ಅಂದ್ರೆ ಒಂದು ಎರಡು ಮೂರು ವಾರ ತಾನು ಒಳ್ಳೆಯವನು, ನನ್ನಂತ ತಾಯಿ ಹೃದಯ ಮತ್ತೊಬ್ಬ ಇಲ್ಲ ಅಂತ ತೋರಿಸ್ಕೊಳ್ಳೋದಕ್ಕೆ ಮಲ್ಲಮ್ಮನನ್ನ ಇಟ್ಕೊಂಡು, ರಕ್ಷಿತಾಳನ್ನ ಇಟ್ಕೊಂಡು, ಚಂದ್ರಪ್ರಭನ ಇಟ್ಕೊಂಡು ಆಟ ಆಡೋದಕ್ಕೆ ಪ್ರಯತ್ನ ಪಟ್ಟ. ಈತ ಯಾರನ್ನ ಇಟ್ಕೊಂಡು ಆಟ ಆಡ್ದ ಅವರೆಲ್ಲ ಮನೆಯಿಂದ ಆಚೆ ಬಂದಿದ್ದಾರೆ, ಅದು ಬೇರೆ ಪ್ರಶ್ನೆ. ಆದ್ರೆ ಒಟ್ಟಿನಲ್ಲಿ ತಾನು ಒಳ್ಳೆಯವನು ಅಂತ ಪ್ರೂವ್ ಮಾಡ್ಲಿಕ್ಕೆ ಹೋದಂತ ಧ್ರುವಂತ್ಗೆ ಕಿಚ್ಚನಿಂದ ಒಂದಷ್ಟು ಪಾಠ, ಒಂದಷ್ಟು ಆತನಿಗೆ ಸಂದೇಶವನ್ನು ಕೊಡುವಂತ ಕೆಲಸ ಆಗಿತ್ತು. ಅದಾದ ಮೇಲೆ ತಾನು ಆಟ ಆಡ್ತಿರುವ ರೀತಿ ಸರಿ ಇಲ್ಲ ಅಂತ ಗೊತ್ತಾದಂತ ಧೃವಂತ್ ತನ್ನ ಆಟದ ರೂಪುರೇಷೆಯನ್ನೇ ಬದಲಾಯಿಸಿಬಿಟ್ಟ. ಬದಲಾಯಿಸಿ ಈಗ ಬಾಯಿಗೆ ಬಂದಂತೆ ಜಗಳ ಬೇಕಾಬಿಟ್ಟಿ ಆಟ ಆಡ್ತಿದ್ದಾನೆ. ಅಲ್ಲಿ ಎಲ್ರಿಗೂ ಕೂಡ ಗೊತ್ತಾಗ್ತಾ ಇದೆ ಈತ ಫೇಕ್ ಅಂತ. ಕೇವಲ ಬಿಗ್ ಬಾಸ್ ಮನೆ ಒಳಗಡೆ ಇರೋರಿಗೆ ಮಾತ್ರ ಅಲ್ಲ, ಬಿಗ್ ಬಾಸ್ ಮನೆಯಿಂದ ಆಚೆಗೆ ಯಾರೆಲ್ಲ ವೀಕ್ಷಕರು ಬಿಗ್ ಬಾಸ್ ಅನ್ನ ನೋಡ್ತಾ ಇದ್ದಾರೆ ಅವರಿಗೂ ಕೂಡ ಗೊತ್ತಾಗ್ತಾ ಇದೆ ಧೃವಂತ್ ಒಬ್ಬ ಫೇಕ್ ಅಂತ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನಾನು ಕೊಡ್ತಾ ಹೋಗ್ತೀನಿ. ಯಾಕಂತಂದ್ರೆ ಧೃವಂತ್ ಮೊದಲಿಗೆ ತಾನು ಒಳ್ಳೆಯವನು ಅಂತ ತೋರಿಸಿಕೊಳ್ಳೋದಕ್ಕೋಸ್ಕರ ಮಲ್ಲಮ್ಮನ ಜೊತೆಯಲ್ಲಿ ಬಹಳ ಸವಿನಯವಾಗಿ ಮಾತನಾಡಿಕೊಂಡು, ಬಹಳ ಗೌರವದಿಂದ ಮಾತನಾಡಿಕೊಂಡು, ತಾನು ಬಿಟ್ರೆ ತನಗೆ ಬಿಟ್ರೆ ತಾನೇ ಕಲಿಯುಗದ ಕರ್ಣ ಅನ್ನೋ ರೀತಿಯಲ್ಲಿ ನಡೆದುಕೊಂಡಿದ್ದು. ತಾನು ಮಗ, ಮಲ್ಲಮ್ಮ ತಾಯಿ ಅನ್ನೋ ಲೆಕ್ಕಾಚಾರ, ಚಂದ್ರಪ್ರಭಾ ತಂದೆ ಅನ್ನೋ ಲೆಕ್ಕಾಚಾರ, ರಕ್ಷಿತಾ ತಂಗಿನೋ ಮಗಳು ಅನ್ನೋ ಲೆಕ್ಕಾಚಾರ. ಒಟ್ಟಲ್ಲಿ ಸಿಂಪತಿ ಕಾರ್ಡನ್ನ ಪ್ಲೇ ಮಾಡೋದು, ತಾನು ಒಳ್ಳೆಯವನು ಅನ್ನೋ ಕಾರ್ಡನ್ನ ಪ್ಲೇ ಮಾಡೋದು, ಗುಡ್ ಬೈ ಕಾರ್ಡ್ ಪ್ಲೇ ಮಾಡಿ ಒಂದಷ್ಟು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿದ್ದಂತೂ ಸತ್ಯ. ಆದ್ರೆ ಎಲ್ಲೋ ಒಂದ್ ಕಡೆ ಧೃವಂತ್ ತುಂಬಾ ಒಳ್ಳೆ ಹುಡುಗ ಅಂತ ಅನ್ಕೊಳ್ತಿದ್ದ ಜನರಿಗೆ ಸಡನ್ ಆಗಿ ಆತನ ವರ್ತನೆ ಒಂದು ದಿನ ಬದಲಾಗಿ ಹೋಯ್ತು. ಯಾವಾಗ ವೀಕೆಂಡ್ ನಲ್ಲಿ ಕಿಚ್ಚ ಸುದೀಪ್ ಇಕ್ಕೆಳೆದು ಬಿಟ್ರು, ಆಗ ಸ್ಪಂದನ ಜೊತೆ ಮೊಟ್ಟ ಮೊದಲಿಗೆ ಜಗಳ. ಸ್ಪಂದನ ಜೊತೆ ಜಗಳ ಆಡಿದ ಮುಂದಿನ ಅರ್ಧ ಗಂಟೆಗಳಲ್ಲೇ ಜಂಟಿ ಒಂಟಿ ಅನ್ನುವಂತ ಒಂದು ಟಾಸ್ಕೇ ನಿಂತೋಗುತ್ತೆ. ಅದಾದ ಮೇಲೆ ಧೃವಂತ್ ತನ್ನನ್ನು ತಾನು ಜಗಳ ಮಾಡ್ಕೊಂಡ್ರೆ ಮಾತ್ರ ಕಾಣಿಸ್ಕೊಳ್ತೀನಿ ಅಥವಾ ಮತ್ತೊಂದು ಮಗದೊಂದು ಅಂದ್ಕೊಂಡು ಬೇರೆ ರೀತಿಯಾದಂಥ ವರ್ತನೆ, ಒಂದು ರೀತಿಯಲ್ಲಿ ವಿಚಿತ್ರ ನಗು, ವಿಕೃತವಾಗಿ ನಡೆದುಕೊಳ್ಳೋದು, ಒಂದು ರೀತಿಯಲ್ಲಿ ಬೇರೆ ರೀತಿಯದ್ದೇ ಮನಸ್ಥಿತಿ, ಸೈಕೋ ಅನ್ನೋ ಲೆಕ್ಕಾಚಾರದಲ್ಲಿ, ಅಂದ್ರೆ ಎಲ್ಲರೂ ಕೂಡ ಆತನನ್ನ ಸೈಕೋ ಸೈಕೋ ಅನ್ನೋ ಲೆಕ್ಕಾಚಾರಕ್ಕೆ ಬಂದು ಬಿಟ್ಟಿದ್ದಾರೆ. ಉದಾಹರಣೆಯನ್ನ ಕೊಡ್ತೀನಿ ನಾನು. ಮೊನ್ನೆ ವೀಕೆಂಡ್ ಶೋನಲ್ಲಿ ಕಿಚ್ಚ ಸುದೀಪ್ ರಕ್ಷಿತಾಳಿಗೆ ನೀವು ಯಾವ ರೀತಿ ಆಡ್ಕೊಂಡ್ರಿ ಹೇಗೆ ಗೊತ್ತುಂಟಾ ಅಂತ ಆಡ್ಕೊಂಡ್ರಲ್ಲ, ಅದನ್ನ ಮತ್ತೊಮ್ಮೆ ಆಡ್ಕೊಳ್ಳಿ ಅಂತ ಹೇಳ್ತಾರೆ. ಇದು ಹೊರಗಡೆ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ ಅಂತ. ಆದ್ರೆ ಕಿಚ್ಚ ಸುದೀಪ್ ಇದು ನೆಗೆಟಿವ್ ಆಗಿ ಸದ್ದು ಮಾಡ್ತಾ ಇದೆಯಾ ಪಾಸಿಟಿವ್ ಆಗಿ ಸದ್ದು ಮಾಡ್ತಿದ್ಯಾ ಅಂತ ಹೇಳೋದಿಲ್ಲ. ಒಟ್ನಲ್ಲಿ ಸದ್ದು ಮಾಡ್ತಾ ಇದೆ ಅಂತ ಹೇಳ್ತಾರೆ. ಆದ್ರೆ ಅದು ಅಸಲಿ ನಿಜವಾಗ್ಲೂ ಕೂಡ ಅದು ನೆಗೆಟಿವ್ ಆಗಿ, ತುಂಬಾ ನೆಗೆಟಿವ್ ಆಗಿ ಒಳ್ಳೆ ಹೆಂಗಸರ ತರ ನಡ್ಕೋತಾ ಇದ್ದಾನೆ ಧೃವಂತ್ ಅನ್ನೋ ರೀತಿಯಲ್ಲಿ ಅದು ತುಂಬಾ ವೈರಲ್ ಆಗಿರೋದು. ಆದ್ರೆ ಧೃವಂತ್ ಅದನ್ನ ತಪ್ಪು ತಿಳ್ಕೊಂಡ್ರು. ಹೊರಗಡೆ ತುಂಬಾ ವೈರಲ್ ಆಗ್ತಾ ಇದೆ ಅಂದ್ಕೊಂಡಂತ ಧೃವಂತ್ ಅವತ್ತು ಕಿಚ್ಚನ ಮುಂದೆ ಅದನ್ನ ಆಕ್ಟಿಂಗ್ ಮಾಡೋದಕ್ಕೆ ಆಗದಂತ ಧ್ರುವಂತ್ಗೆ ಅದು ಅದಾದ ನಂತರದಲ್ಲಿ ಮುಂದಿನ ದಿನಗಳಲ್ಲಿ ಮತ್ತೆ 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 ರಕ್ಷಿತಾಳ ಬಗ್ಗೆ ಅಥವಾ ರಕ್ಷಿತಾಳ ರೀತಿಯಲ್ಲಿ ಆಡ್ಕೊಂಡು ಆಕೆಗೆ ಹೆಸಿಟೇಟ್ ಮಾಡಿಕೊಂಡು ಇನ್ನೊಬ್ಬರನ್ನ ಕಾಲೆಳ್ಕೊಂಡು ಆತ ನನಗೇನೋ ಒಂದು ನೇಮ್ ಸಿಗ್ತಾ ಇದೆ, ಫೇಮ್ ಸಿಗ್ತಾ ಇದೆ ಅಂತ ನಂಬ್ಕೊಂಡು ಆತ ಮಾಡ್ತಿರುವಂತ ಒಂದಷ್ಟು ಮುಂದಿನ ಹೆಜ್ಜೆಗಳಿವೆಯಲ್ಲ, ಇವೇ ಆತನಿಗೆ ಧಕ್ಕೆ ಆಗ್ತಾ ಇದೆ, ಇವೇ ಕಪ್ಪು ಚುಕ್ಕೆ ಆಗ್ತಾ ಇದೆ. ಕಾದು ನೋಡೋಣ, ಬಿಗ್ ಬಾಸ್ ಮನೆಯಲ್ಲಿ ಇನ್ನಷ್ಟು ದಿನ ಉಳಿಯೋದು ಡೌಟು. ಇನ್ನು ಮುಂದಿನ ಎರಡು ಮೂರು ವಾರಗಳಲ್ಲಿ ಧೃವಂತ್ ಮನೆಯಿಂದ ಆಚೆ ಬರೋದು ಫಿಕ್ಸು. ಇದನ್ನು ಬೇಕಾದ್ರೆ ಬರೆದಿಟ್ಕೊಳ್ಳಿ. ಮತ್ತಷ್ಟು ಬೇರೆ ಬೇರೆ ರೀತಿಯಾದಂಥ ಇಂಟ್ರೆಸ್ಟಿಂಗ್ ಮಾಹಿತಿಯನ್ನು ನಿಮ್ಮ ಮುಂದೆ ತರ್ತೀವಿ. ಅಲ್ಲಿವರೆಗೂ ಇನ್ನೂ ಅಶ್ವಮೇಧನ ಯಾರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಮಾಡ್ಕೊಳ್ಳಿ. ಧನ್ಯವಾದ.